ಬಂಧುಗಳೇ ನಮಸ್ಕಾರ. ಲಾರಿಗೆ ಕಲ್ಲು ಹೊಡೆದು ಸಿನಿಮಾ ಸ್ಟೈಲ್ನಲ್ಲಿ ಅಡ್ಡಗಟ್ಟಿ ದರೋಡೆ ಮಾಡಲು ಯತ್ನ ಮಾಡಿರುವ ಘಟನೆ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಗುಡ್ನಳ್ಳಿ ಗ್ರಾಮದಲ್ಲಿ ನಡೆದಿದೆ. ಎರಡು ಬೈಕ್ನಲ್ಲಿ ಬಂದಿದ್ದ ನಾಲ್ವರು ದುಷ್ಕರ್ಮಿಗಳಿಂದ ಈ ಕೃತ್ಯ ಎಸಗಲಾಗಿದೆ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ತಮಿಳುನಾಡು ಮತ್ತು ಕರ್ನಾಟಕ ಮುಖ್ಯ ರಸ್ತೆ ಗುಡ್ನಳ್ಳಿ ಸಮೀಪ ಬರುವಾಗ ಲಾರಿ ಚಾಲಕ ನಾಲ್ಕು ಜನ ದುಷ್ಕರ್ಮಿಗಳು ಲಾರಿಗೆ ಕಲ್ಲು ಹೊಡೆದು ದರೋಡೆ ಮಾಡಲು ಯತ್ನ ಮಾಡಿದ್ದಾರೆ. ಇನ್ನು ಲಾರಿಯಲ್ಲಿ ಗೋಲ್ಡ್ ವಿನ್ನರ್ ಆಯಿಲ್ ಇರುವುದನ್ನ ನೋಡಿದ್ದ ಅದನ್ನ ದರೋಡೆ ಮಾಡಲು ಯತ್ನ ಮಾಡಿದ್ದಾರೆ ಎಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಎರಡು ಬೈಕ್ನಲ್ಲಿ ಬಂದಿದ್ದ ನಾಲ್ವರು ದುಷ್ಕರ್ಮಿಗಳು ಹೊಂಚು ಹಾಕಿ ಅಟ್ಯಾಕ್ ಮಾಡಿದ್ದಾರೆ. ಬಳಿಕ ಲಾರಿಯನ್ನು ಸೈಡ್ಗೆ ಹಾಕಿ ಪರಿಶೀಲನೆಗಾಗಿ ಹೋದಾಗ ಬೈಕ್ ಅನ್ನು ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಸ್ಥಳೀಯರ ಸಹಾಯದಿಂದ ಒನ್ ಒನ್ ಟುಗೆ ಕರೆ ಮಾಡಿ ವಿಷಯ ಪೊಲೀಸರಿಗೆ ತಿಳಿಸಲಾಗಿದೆ. ಅದಲ್ಲದೆ ಆನೇಕಲ್ ಪೊಲೀಸರಿಗೂ ಸಹ ಮಾಹಿತಿ ನೀಡಿದ್ದಾರೆ. ಇನ್ನು ಲಾರಿ ಚಾಲಕ ಹೇಳುವ ಪ್ರಕಾರ ತಮಿಳುನಾಡಿಂದ ಲೋಡ್ ಮಾಡಿಕೊಂಡು ಬಂದಿದ್ದು ಚಿತ್ರದುರ್ಗದ ಹಿರಿಯೂರ ಕಡೆಗೆ ಹೋಗಬೇಕಿತ್ತು. ಇದು ಕಾಡು ಪ್ರದೇಶ ಆದ್ದರಿಂದ ಅವರು ಸೈಡ್ಗೆ ಹಾಕು ಸೈಡ್ಗೆ ಹಾಕು ಎಂದು ಹೇಳಿದ್ರು. ನಾನು ಸೈಡ್ಗೆ ಹಾಕಿ ನೋಡುವಷ್ಟೊತ್ತಿಗೆ ಗ್ಲಾಸ್ಗೆ ಕಲ್ಲು ಹೊಡೆದಿದ್ದಾರೆ ಎಂದು ಹೇಳಿದರು. ನನ್ನ ಸಮಯ ಪ್ರಜ್ಞೆಯಿಂದ ನೋಡೋ ಅಷ್ಟೊತ್ತಿಗೆ ಬೈಕನ್ನು ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಆನೇಕಲ್ ಪೊಲೀಸರು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ದ್ವಿಚಕ್ರ ವಾಹನ ನಂಬರ್ ಸಿಕ್ಕಿದ್ದು ಇದರ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಅಲ್ಲದೆ ಸ್ಥಳದಲ್ಲಿದ್ದ ಬೈಕ್ ಅನ್ನು ಸಹ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಇಲ್ಲ ಮೇಡಮ್, ಆನೇಕಲ್ಲು ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು.
ಹಾಂ, ಸರಿ sir, okay sir, okay okay sir,
ಹೌದು ಮ್ಯಾಮ್. ಹಾಂ ಮ್ಯಾಮ್. ಸರ್. ಹಾಂ ಸರ್.
ಆ ಲಾರಿ ಕರ್ಕೊಂಡು ಆ ಬೈಕ್ ನ ತಗೊಂಡು ಆ ಮೊಬೈಲ್ ತಗೊಂಡು ಸ್ಟೇಷನ್ ಹತ್ರ ಅಂದ್ರೆ
ಹಾಂ
ಸರಿ ಮೇಡಮ್, ಸರಿ ಆಯ್ತು.
ಮಾತು.
ಹಾಂ ಸರಿ ಸರ್, ಆಯ್ತು. ಅಲ್ಲಿ ಯಾರು ಹೇಳಿ ಸರ್, ಅಲ್ಲಿಗೆ ಹೋಗ್ತೀನಿ ಯಾರಿಗಾದ್ರು.
ನಾನು ಹೇಳ್ತೇನೆ, ನೀನು ಸ್ಟೇಷನ್ ಹತ್ರ ಬಂದ್ಮೇಲೆ ಫೋನ್ ಮಾಡು.
ಸರಿ ಸರ್, ಆಯಿತು.
ನಾನು ಹೇಳ್ತೇನೆ, ಏನಾಯ್ತು ಲೋಡ್?
ಗಾಡಿ ಹಿಂದೆ ಫಾಲೋ ಮಾಡ್ಕೊ ಬಂದು ಎರಡು ಗಾಡಿನಲ್ಲಿ ಗ್ಲಾಸ್ ಹೊಡೆದು.
ಸರಿ ಸರ್, ಆಯ್ತು ಸರ್.
ಹಾಂ ಸರ್.
ನೀನ್ ಸ್ಟೇಷನ್ ಹತ್ರ ಬಂದ್ಮೇಲೆ ಗಾಡಿನೂ ಬೈಕು ಮೊಬೈಲ್ ಫೋನ್ ಬಂದ್ಮೇಲೆ ಫೋನ್ ಮಾಡ್ಕೋಬೇಕು.
ಸರಿ ಸರ್. ಸರಿ ಸರ್, ಆಯ್ತು ಸರ್.
ಓಕೆ.
ಇಕ್ಕೋ ಇಕ್ಕೋ, ನೀನೇ ಇಕ್ಕೋ, ನೀನೇ ಇಕ್ಕೋ.
ಎತ್ಕೊ, ನಿನ್ನ ಹತ್ರ ಗೋಲ್ಡ್ ವಿನ್ನರು.
Gold winner.
ಬಂದು ಇಲ್ಲಿ ಸೀದಾ ಬೈಕ್ ಸೈಡ್ಗೆ ಹಾಕು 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 ಅಂತ ಅಲ್ಲಿಂದಲೇ ಬಂದರು.
ಹಾಂ ಹಾಂ
ನಾನು ಬ ಈ ಅಡವೆಗೆ ಎಲ್ಲಿ ಹಾಕ್ಕೊಂಡು ನಿಂತ್ಕೊಳ್ಳೋಣ, ನಾನು ಪಾಡಿಗೆ ನಾನು ಬರ್ತಾ ಇದ್ದೆ.
ಹಾಂ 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 ಹಾಂ
ಇಲ್ಲಿ ಬಂದು ಸೈಡ್ಗೆ ಹಾಕಿ ಕಲ್ಲು ತಗೊಂಡು ಹೊಡೆದಾರೆ. ಹೊಡೆದು ನಾನು ಅಡ್ಡ ಹಾಕಿದೆ, ರೋಡಿಗೆ ಅಡ್ಡ ಹಾಕಿಬಿಟ್ನಾ, ಗಾಡಿ ಬಿಟ್ಟರು, ಓಡ್ ಓಡೋಗ್ಬಿಟ್ರು.
ಹಾಂ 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 ಹಾಂ
ಹಾಂ, ಓಡೋಗ್ಬಿಟ್ಟಿದ್ದಾರೆ.
ಯಾವೂರವರು?
ಅದು ಗೊತ್ತಿಲ್ಲ ಸರ್, ನಮ್ಗೆ ಹೆಂಗೆ ಗೊತ್ತು?
ಅಲ್ಲಲ್ಲ ಸರ್, ನಿಮ್ದು ಗಾಡಿ ನಿಮ್ದು ಯಾವುದು ಸ್ವಂತ?
ನಮ್ಮದು ಹಿರಿಯೂರು.
ಹಿರಿಯೂರು. ಏನು ಲೋಡ್ ಇದು?
ಇದು ಒಳ್ಳೆಣ್ಣೆ ಸರ್, ಒಳ್ಳೆ ಗೋಲ್ಡ್ ವಿನ್ನರ್.
ಒಳ್ಳೆಣ್ಣೆ, Gold winner. Okay, ನಿಮ್ಮ ಪರಿಚಯ ಹೆಸರು ಅವರು? ಅವರು
ಅದೇಂಗೆ ಸರ್ ಅವರು ಬಂದು ಹೊಡೆದಿರೋರು ನಮಗೆ ಹೆಂಗೆ ಪರಿಚಯ ಆಗ್ತಾರೆ?
ಹಾಂ, ಓಕೆ. ಅಲ್ಲ ಅಲ್ಲ, ಫಾಲೋ ಮಾಡ್ಕೊಂಬಂದ್ರು ಅಂದ್ರಲ್ಲ, ಅದಕ್ಕೆ ಅವ್ರ ಮಗನ ಅವ್ರಿಗೆ ಹೊರಗಡೆ ಹೊಡೆದ್ರು.
ಅಲ್ಲಲ್ಲ, ನಮಗೆ ಅವ್ನು ಯಾರು ಅನ್ನೋದೇ ಗೊತ್ತಿಲ್ಲ ನಮಗೆ.
Okay okay
ಹಾಂ, ಅವ್ರು ರಾಬ್ರಿ ಮಾಡಕ್ಕೆ ಬಂದಿರೋದು.
okay okay.
ಹಾಂ, ಅದೇ ಮತ್ತೆ.